ಫ್ರೆಂಡ್ಸ, ಇದು ಕಂಟಿನ್ಯೂ ಆಗಿರೋ ವಿಡಿಯೋ ನೋಡಿರಿ ಫ್ರೆಂಡ್ಸ, ಪಾರ್ಟ್ ಟು ಅಂತಲೇ ಹೇಳ್ಬೋದು. ಭಾಳಷ್ಟು ಇಂಟ್ರೆಸ್ಟಿಂಗ್ ಆಗಿರೋಂಥ ವಿಡಿಯೋಗಳು. ಸೊ ಹೊಸ ಮನೇನ ಆಲ್ರೆಡಿ ಬಂದಿದ್ದೀವಿ. ಇವಾಗ ಆ ಮನೆ ವಿಡಿಯೋ ಇನ್ನೂ ಉಳ್ಕೊಂಡಿದ್ದವ್ರಿ. ರೀಸನ್ ಹೇಳೀನಿ, ಪದೇ ಪದೇ ಹೇಳಿದ್ರೆ ಬೇಜಾರಾಗುತ್ತೆ ಅಂತೇಳಿ ಹೇಳಲ್ಲ. ಬಟ್ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ಸಪೋರ್ಟ್ ಮಾಡಿರಿ.
ಜಮಾ ಮಾಡಿ ಇಟ್ಟಿದ್ದೀನಿ ರೀ ಜೋಡಿಸಿ. ಸೊ ಪ್ಲಾಸ್ಟಿಕ್ ತೊಗೊಂಡು ಹೋಗೋರು ಬರ್ತಾರೆ ನೋಡ್ರಿ, ಅವನೇನೈತಿ ಹಾಕಿದೆ ನಾನು. ಇಪ್ಪತ್ತು ರೂಪಾಯಿ ಬಂದು ಇಪ್ಪತ್ತು ರೂಪಾಯಿ ಬಿಸ್ಕಿಟ್ ತಿಂದ್ರೆ ಹಾಳಾಗೋಗ್ಬಿಡು, ತಿಂದು ಹಾಳಾಗೋಗುತ್ತೆ ಅಂತೇಳಿ ಇದು ಒಂದು ಉಪಯೋಗ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಮನ್ಯಾಗ ಸಾಬೂನು ಇರಲಿಲ್ಲ ರೀ, ಇಪ್ಪತ್ತು ರೂಪಾಯಿದಾಗ ಎರಡು ಸಾಬೂನು ಹತ್ತು ಹತ್ತು ರೂಪಾಯಿ ಕೊಂದ್ರು ಎರಡು ಸಾಬೂನನ್ನು ತೊಗೊಂಡು ಬಂದ್ರಿ. ಈಗ ಮಕ್ಳ ಕೈ ಕೊಟ್ಟು ಕಳ್ಸಿದ್ನಿ.
पाच पाच वाले पण होते म्हणा.
ಅದು ನೋಟ್ ಅದ್ರಾಗ ಇಷ್ಟು ಅರ್ಜೆಂಟ್ ತರ್ತಿದ್ನೋ ಬಿಡ್ತಿದ್ನೋ.
नाही, छोटे.
ಏನಪ್ಪ ಅಂದ್ರೆ ಇದು ಹತ್ತು ರೂಪಾಯಿಗೆ ಒಂದು, ಐದು ರೂಪಾಯಿಗೆ ಒಂದು ಅನ್ನತ್ತ ಮಗಳು ಎಷ್ಟು ಶಾಣೆ ನೋಡ್ರಿ. ಈಗ ಮನ್ಯಾಗ ಸಾಬೂನಾಗಿದ್ದು ಮತ್ತು ಮೇನಾಗಿ ಇದು ಇದ್ದಿದ್ದಿಲ್ಲ ರೀ.
अगं मम्मी, पाच वाले पण होते म्हणाला लागले.
ಆ ನೋಟು ಸ್ವಲ್ಪ ಮೆತ್ತಗದಂಗಾಗಿ ಕುಳಿ ಕುಳಿ ಅಂದಂಗಾಗಿ ನಡ್ಬರ್ಕ ಎರಡು ಸೈಡು ಸಿಳಿದ್ವು ರೀ. ನಡೆ ಅವ್ನು ಬರ್ಲ್ಯಾಕ ಐವತ್ತು ರೂಪಾಯಿದ್ದು ನೋಟಿತ್ತು, ಹತ್ತತ್ರ ಎಡ್ಡ ಇದ್ದು ರೀ ಫ್ರೆಂಡ್ಸ. ಬಿಟ್ರೆ ಐವತ್ತು ರೂಪಾಯಿ ಇತ್ತು. ನಾನು ಬಲ್ಯ ಕೊಡೋಕೆ ಚಿಲ್ಲರ್ ಇದ್ದಿದ್ದಿಲ್ಲ. ಅದಕ್ಕಂತೇಳಿ ಮತ್ತೆ ಈಗ ಹಿಂದಗಡೆ ತೊಗೊಳಕೋರು ನಡೆಯಂಗಿಲ್ಲ ಅಂತೇಳಿ ಅವು ಇರೋ ತನಕ ಹೋಗಿ ಅಂಗಡ್ಯಾಗ ಸಾಬೂನು ತರ್ಸಕ್ಕೆ ಕಳ್ಸಿದ್ನೆ, ಅವಶ್ಯಕತೆ ಇತ್ತಂತೇಳಿ. ಮತ್ತು ಅವ್ರು ತೊಗೊಂಡ್ರು ನೋಟ್ ನಡೀತು. ಇಲ್ಲಿಕಂದ್ರೆ ಅವ್ರು ಮುಂದಕ್ಕೆ ಹೋದ್ರಂದ್ರೆ ಮತ್ತು ಅವ್ರು ಇಪ್ಪತ್ತು ರೂಪಾಯಿ ಸಂಬಂಧ ಎಲ್ಲಿ ಅವ್ರನ್ನ ಕಾಯ್ಕೊತ ಕುಂದ್ರಬೇಕಂತೇಳಿ ಇಷ್ಟು ಮಾಡಿದೆ ನೋಡಿರಿ. ಹೆಂಗೈತೆ ಐಡಿಯಾ ಕಮೆಂಟ್ ಮಾಡಿ ಹೇಳ್ರಿ. ಹತ್ತು ಹತ್ತು ರೂಪಾಯಿಗೂ ಕೂಡ ವ್ಯಾಲ್ಯೂ ಇರ್ತೈತೆ ರೀ. ಮೊನ್ನೆ ಅಂತೂ ನನ್ನ ಬಲ್ಯಾಕ ಐದು ರೂಪಾಯಿ ಸಮಯ ಇದ್ದಿದ್ದಿಲ್ಲ ಫ್ರೆಂಡ್ಸ. ಸಾಬೂನು ಖಾಲಿ ಆಗಿದ್ದು, ಬಟ್ಟೆಗೆ ಹಚ್ಚೋ ಸಾಬೂನು. ಮತ್ತು ಯಜಮಾನ್ರಿ ಫೋನ್ ಹಚ್ಚಿದ್ನೆ, ಬರತ್ನೆ ಒಂದು ತೊಗೊಂಡು ಬಂದರು. ಆಮೇಲೆ ಮನ್ಯಾಗ ಚಿಲ್ಲರ್ ಅದು ಇಡ್ರಿ ಕೊಡ್ರಿ ನನಗೆ ಎದಕ್ಕಾರ ಸಣ್ಣ ಪುಟ್ಟದಕ್ಕೆ ಈಗ ಬೇಕಾಗ್ತಾವೆ, ಇಲ್ಲಿದಿಲ್ಲೇ ತರಿಸ್ಕೊಳಕ ನಾನು ತಿಂಗಳು ಮಾಲ್ ತುಂಬೇಕ್ರಿ, ಆ ಕಡೆ ಹೋದ್ಮ್ಯಾಗ ತುಂಬಿದ್ರೆ ಆಯ್ತು ಅಂತೇಳಿ ಹಂಗೆ ಬಿಟ್ಟು ಫ್ರೆಂಡ್ಸ. ಸೊ ಅದಕ್ಕಂತೇಳಿ ನೋಡಿರಿ, ಯಾವುದೂ ವೇಸ್ಟ್ ಆಗಂಗಿಲ್ಲ. ಬಟ್ ಜಾಗ ಇತ್ತು ಮಾಡ್ತಂದ್ರೆ ಎಲ್ಲ ನಮ್ಗೆ ಏನಾದರೂ ಈಗ ಕೊಬ್ಬರಿ ಎಣ್ಣೆ ಬಾಟ್ಲಿ ಆಗಿರ್ಬೋದು, ಈಗ ಏನೋ ಒಂದು ತಂದಿರ್ತೀವಿ, ಪೆ ಶಾಂಪೂ ಬಾಟ್ಲಿ ಆಗಿರ್ಬೋದು, ನೀರಿನ ಬಾಟ್ಲಿ, ಮನೆಗೆ ಏನಾದರೂ ಪಾರ್ಸಲ್ ತೊಗೊಂಬಂದಿರ್ತೀವಿ, ಪ್ಲಾಸ್ಟಿಕ್ ಡಬ್ಬಿಗಳು ಇರ್ತಾವೆ, ಅದನ್ನೆಲ್ಲ ಒತ್ತಾಡಿ ಜಮಾ ಮಾಡ್ಕೊತಾ ಇದ್ವಿ ಅಂದ್ರೆ ಯಾವಾಗಾರು ಬಂದಾಗ ಇಷ್ಟು ಯೂಸ್ ಆಗ್ತೈತೆ ರೀ. ಸದ್ಯಕ್ಕೆ ನನಗೆ ಇದು ಭಾಳ ಯೂಸ್ ಆಯ್ತು ನೋಡ್ರಿ, ಮ ಅವಶ್ಯಕತೆ ಇತ್ತು ಅಂತ ಹೇಳ್ಬೋದು, ಅದೊಂದು ಖುಷಿ ಆಯಿತು. ಡೈರೆಕ್ಟ್ ಸ್ಕೂಲ್ ಡ್ರೆಸ್ ಹಾಕೋಬೇಡ ಸ್ನೇಹ. ಮ ನಾಷ್ಟ ಆಗಿ ಚಹಾ ಕುಡು, ಒಮ್ಮೊಮ್ಮೆ ಕೊಡ್ತೀನಿ ರೀ, ಒಮ್ಮೊಮ್ಮೆ ಕೊಡಲ್ಲ. ನಾಷ್ಟ ಗುಟ್ಟನ ಮೈ ತಕ್ಕೋತಾಳ ನೋಡ್ರಿ ಮಗಳು, ಒಮ್ಮೊಮ್ಮೆ ಮೈ ತಕೊಂಡು ನಾಷ್ಟ ಮಾಡ್ತಾಳೆ, ನಾಷ್ಟ ಆದ್ಮೇಲೆ ಮೈ ತಕ್ಕೋತಾಳೆ. ಮತ್ತು ಅದು ಸುಡೋದು ಇತ್ತಂದ್ರೆ ನಾನು ಲಘುಟನೆ ಮಾಡಿಬಿಡವ ಅಂತ ಹೇಳ್ತೀನಿ. ಬ್ರಷ್ ಮಾಡಿರ್ತಾಳೆ ರೀ. ಈ ಜಳಕ ಮಾಡೋಣ ಒಟ್ಟು ಸ್ಕೂಲ್ ಡ್ರೆಸ್ ಹಾಕೊಂಡ್ಲ ಅಂದ್ರೆ ಒಟ್ಟ ಏನಂದ್ರೆ ಮದಿ ಮಗಳು ಥರ ರೀ. ಈ ಕಡೆ ಆ ಕಡೆ ಏನೂ ಕೆಲಸ ಮಾಡಲ್ಲ, ಬಗ್ಗಲ್ಲ, ತನ್ನ ನೀರಿನ ಬಾಟ್ಲಿ ತಾ ತುಂಬ್ಕೊಳಲ್ಲ. ಇಷ್ಟು ದಿನ ಗುಡ್ ಗರ್ಲ್ ಅಂತ ಅಂತ ನಾ ಹೇಳ್ತಿದ್ವು ಅಂದ್ರೆ ಈಗ ಮತ್ತೆ ಒಟ್ಟ ಏನು ಮೈ ಮಣೆಲ್ಲ ನೋಡ್ರಿ. ಹಿರಿಯರು ಅಜ್ಜಿದೇರೆಲ್ಲ ನಮಗೆ ಒಂದು ಟೈಮಿನ ನಾವು ಎಷ್ಟು ಕೆಲಸ ಮಾಡ್ತಿದ್ವಿ ಅಂದರು ನಮ್ಮಮ್ಮ ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಕಟ್ಟಿತಿದ್ರು ರೀ ತಲೆ ತಲೆ. ನಮ್ಮವನು ಹಂಗೆ ಮೈನ ಮನೇಲಿ ನಿನ್ನ ಮಗಳು ಅಂತಿದ್ಲು ನಮ್ಮ ಅಮ್ಮ ಅಂತ. ನಮ್ಮ ಅವ್ವ ಎಷ್ಟು ಮಾಡಿದ್ರು ಹಂಗೆ ಅಂತಿದ್ಲು. ಈಕೆಂತ್ರು ಈಗ ಏನೂ ಹೇಳ್ಬ್ಯಾಡ್ರಿ, ಕಷ್ಟಕ್ಕೆ ಕರಿಬೇಡ್ರಿ ಉಣ್ಣಕ್ಕೆ ಮರಿಬೇಡ್ರಿ ಅನ್ನಂಗೆ ಮಾಡಾಕತ್ತಾಳ್ರಿ. ಈಗ ಹುಡುಗರು ದೊಡ್ಡ ಆದಂಗೆಲ್ಲ ಭಾಳ ನಾಟಕ ಮಾಡಕ್ಕೆ ಚಾಲು ಮಾಡ್ತಾರೆ ರೀ ಫ್ರೆಂಡ್ಸ. ಈಗ ನೀರು ಕಾಯ್ದಾವ ಎಷ್ಟೊತ್ತಾತು ಮೈ ತಕ್ಕೊ ಮೈ ತಕ್ಕೊಂತ ಬೆನ್ನು ಹತ್ತೀನಿ ನಡಿ. ನೋಡಿರಿ ಫ್ರೆಂಡ್ಸ, ಕೇಳ್ದ ನೀರಾಗಿದ್ದು ನೋಡಿರಿ. ಅದಕ್ಕಂತ ಆಂಟಿ ಫೋನ್ ಹಚ್ಚಿ ಇದ್ನೆಲ್ಲ ನೀರು ಬಿಟ್ಟಾರ್ರಿ. ಪೈಪ್ ಹಚ್ಚಿನಿ, ಸಾಬೂನು ಪುಡಿ ಹಾಕಿನಿ ಸದ್ಯಕ್ಕೆ. ಎದಕ್ಕಂದ್ರೆ ಇನ್ನೊಂದು ಸ್ವಲ್ಪ ಹಾಸಿಗೆ ಅದಾವ ರೀ ಫ್ರೆಂಡ್ಸ. ಸ್ವಲ್ಪ ಗಂಟು ಗಂಟೆ ಆಗೈತೆ ನೋಡ್ರಿ ಇದು ಸಾಬೂನು ಪುಡಿ. ಹಾಂ, ಮನ್ಯಾಗ ರದ್ದಿ ಹಾಕಿದ್ದು ನೋಡ್ರಿ, ರದ್ದಿ ಹಣ ಆ ಕಡೆ ಬರತ್ತಾರ ನೋಡ್ರಿ ಫ್ರೆಂಡ್ಸ. ಇದೆಲ್ಲ ಹಳೆ ಅರ್ಬಿ ರದ್ದಿಯವರು ಎಲ್ಲ ಇಲ್ಲೇ ಬರ್ತಿದ್ರಿ, ಅಲ್ಲಿನೂ ಅಲ್ಲೇ ಬರ್ತಿದ್ರಿ ನೋಡ್ರಿ. ರದ್ದಿ ಹೊಲ ಕಾಣಿಸ್ತಿರ್ಬೋದು ನಿಮಗೆ. ಕೊಟ್ಟಿನ್ರಿ ಫ್ರೆಂಡ್ಸ ಆ ಕಡೆನೆ. ಅದೊಂದು ಕೆಲಸ ಹಳುವಾಯ್ತು ನೋಡ್ರಿ. ಅದೊಂಥರ ಟೆನ್ಷನ್ ಆದಂಗೆ ಆಗ್ಬಿಟ್ಟಿತ್ತು. ಮತ್ತು ಇಲ್ಲಿಂದ ಅಲ್ಲಿಂದ ಹೊತ್ಕೊಂಡು ಹೋಗ್ಬೇಕು ನೋಡ್ರಿ ಅದಕ್ಕಂತೇಳಿ. ಸೊ ಈಗ ಹಾಸಿಗೆಗಳನ್ನ ಸ್ವಲ್ಪ ಒಗಿತೀನಿ ರೀ. ಇದು ಯಜಮಾನ್ರಿಗೆ ಹೇಳಿದ್ರೆ ನಾ ಯಾಕತ್ತಾರ್ರಿ ಅವ್ರು, ಸ್ವಲ್ಪ ಹಿಂಡಿ ಕೊಡ್ರಿ ಪ್ಲೀಸ್ ಅಂತಂದ್ರೆ. ಇದೇನಾಗ್ಬಿಡ್ತಂದ್ರೆ ನಮಗೆ ಒಯ್ನ್ ಆಗಂಗಿಲ್ಲ ರೀ ಫ್ರೆಂಡ್ಸ್. ಈಗ ಎಲ್ಲರೂ ಯೂಸ್ ಮಾಡಿದ ಹಾಸಿಗೆಗಳು ಹಾಗೆ ಮಡ್ಚಿಡಕ್ಕೆ ಇವು ನಮಗಂತೂ ಒಟ್ಟ ನಿಂಪಣ ಆಗಂಗಿಲ್ಲ. ಅದಕ್ಕಂತೇಳಿ ಈ ಸದ್ಯಕ್ಕೆ ನೆನೆ ಇಡ್ತೀನಿ ರೀ. ಒಂದು ಅರ್ಧ ತಾಸು ನೆನೆ ಇಟ್ಟು ಹೊಲಸು ಬಿಡ್ತಾವೆ. ಕಚ್ಚ ಪಚ್ಚ ತುಳಿದು ಹಾಕ್ಬಿಡ್ತೀನಿ ರೀ. ಮತ್ತು ಇಲ್ಲಿ ಒಮ್ಮೆ ಮಾಡಾಗ್ಬಿಡ್ತವೆ. ಎಷ್ಟು ಬಿಸಿಲು ಐತಂದ್ರೂ ಹಿಂದಗಡೆ ಮಾಡಾಗ್ಬಿಡ್ತೈತಿ. ಅದೇನು ಉಪಯೋಗ ಇಲ್ಲ ರೀ ಫ್ರೆಂಡ್ಸ್. ಹಿಂದಗಡೆ ಮತ್ತು ಅರ್ಧ ಹಸಿವು ಅರ್ಧ ಒಣ ಒಣನ ವಾಸನೆ ಬರ್ತಾವೆ. ಅದಕ್ಕೆ ಸ್ವಲ್ಪ ಮಡಿ ಮಾಡಿ ಒಯ್ದು ಬಿಡ್ತೀನಿ ರೀ ಎಲ್ಲ ಅರ್ಬಿಗಳು ಕಚ್ಚ ಪಚ್ಚ ತುಳಿದು. ಹೋಲ್ ಬಿಡು ಹಂಗೆ ತೊಗೊಂಡು ಹೋಗಮ್ಮ, ಅದು ಏನು ಮಾಡ್ಕೊ ಕುಂಡಿರ್ತಿ ಅಂತಾರೆ ಯಜಮಾನ್ರು. ನಾವು ಹೆಣ್ಮಕ್ಳು ಕೇಳಲ್ಲ ರೀ ಫ್ರೆಂಡ್ಸ. ಮನ್ಯಾಗ ನಾವು ಎಲ್ಲ ಥರದನ್ನು ನೀಟ್ ಮಾಡಿ ಶಿಸ್ತು ಮಾಡಿಡೋರು. ಒಂದ್ರದೊಳಗೆ ಏನಾದರೂ ಮಿಸ್ಟೇಕ್ ಆಯ್ತಂದ್ರೆ ನಮಗೆ ಇದು ಅನ್ಸಂಗಿಲ್ಲ. ನನಗೂ ವಜ್ಜನೇದು ಎತ್ತಿದ್ರೆ ಒಟ್ಟು ಬ್ಯಾನ್ ಆಗತ್ತೆ ರೀ. ಬಟ್ ಒಂದೊಂದು ಸರಿ ಏನು ಮಾಡ್ಬೇಕು, ಬಿಡದೇ ಇರೋಂಥ ಕೆಲಸಗಳು ಇರ್ತಾವೆ, ನಾವೇ ಮಾಡ್ಕೋಬೇಕು. ನಮ್ಮ ಮತ್ತು ಮಾಡೋದ್ರಾಗ ಸ್ವಲ್ಪ ಹಳು ಹಳು ನೋಡಿ ಮಾಡ್ತೀನಿ ರೀ ಫ್ರೆಂಡ್ಸ. ಹಂಗೇನೆ ಮತ್ತು ತೀರಾ ತೀರಾ ಇದು ಮಾಡ್ಕೊಂಡು ಮಾಡಕ್ಕೆ ಹೋಗಲ್ಲ ನಾನು. ಮತ್ತು ಮಾಡಿದ್ರು ಬೈಸ್ಕೋಬೇಕೇನ್ರ ಆತಂದ್ರೆ, ಬ್ಯಾಡ ಅಂದಿದ್ದೆ ನೀ ಕೇಳಂಗಿಲ್ಲ, ಯಾಕೆ ಮಾಡಕ್ಕೆ ಹೋಗಿದ್ದಿ, ಯಾಕೆ ಬೇಕಾಗಿತ್ತು, ಏನು ಹರ್ಕತೆಗಿತ್ತು ಅಂತೆಲ್ಲ ನಾವು ಮಾಡಿದ ಮನೆಗೋಸ್ಕರ ಇದ್ರೂ ನಾವೇ ಬೈಸ್ಕೋಬೇಕು, ಹೌದಿಲ್ಲ ರೀ? ನಿಮಗೂ ಹೆಣ್ಮಗ ಇರ್ಬೇಕಂತೀನಿ ಹೆಣ್ಮಕ್ಳಿಗೆ ಈ ಥರದ್ದೆಲ್ಲ ಮನೆಯೊಳಗೆ.
ಬ್ಲ್ಯಾಂಕೆಟ್ ಭಾಳ ವಜ್ಜಿರಿಯಪ್ಪ ಫ್ರೆಂಡ್ಸ ಇವು, ಸ್ವಲ್ಪ ನೆನಿಲ್ರಿ. ಆಮೇಲೆ ಮುಂದಿದ್ದು ನೋಡೋಣ. ಇವ ಪೈಪ್ನ ನೀರು ಹಾಗೆ ಹೊಂಟವ್ರಿ, ನನಗೂ ತಲೆಗೆ ಇಲ್ಲ. ಸ್ವಲ್ಪ ಇದನ್ನು ಹಿಂಗತೆ ಮಡಿಚಿ ಇಟ್ಬಿಡ್ತೀನಿ. ಇದು ನೋಡ್ರಿ ಹುಡುಗ ಉಸುಗಿನಾಗ ಆಡಕತ್ತೈತಿ ಈಗ. ಮೈ ತಕೊಂಡು ಸ್ವಚ್ಛಗೆ ಫ್ರೆಶ್ ಆಗ್ಯಾನ, ಪಟ್ಟ ಗಿಟ್ಟ ಹೊಡ್ಕೊಂಡು. ಏಯ್ ಹಂಗೆ ಆಡ್ಬಿಡತ್ತೆ ಏನಿಲ್ಲ ಹಿಂಗೆ ಮೈ ಮ್ಯಾಗ ಹಾಕ್ಕೊಬೇಡಂಗತ್ತೆ ಅರ್ಬಿ ಮ್ಯಾಗ. ನೋಡಲ್ಲ ಅರಿಬಿ ಹೆಂಗದು ಆಕಾರ ನೀನು.
मम्मा दीदी पार्कमध्ये खेळायला जाऊ का?
ಓ ಹ್ಞೂ ಹ್ಞೂ ಪಾರ್ಕಿಂಗ್ದಾಗ ಆಟ ಆಡ್ತಾರಂತ್ರಿ ಅವರು ಒಂದು ನಾಲ್ಕು ದಿನ, ಅದಕ್ಕೆ ಆಡ್ರಪ್ಪ ಅಂತ ಹೇಳೀನಿ ರೀ.
मम्मा तीन दिवस आम्ही घर जाणार.
ಅವ್ರಿಗೆ ಅಷ್ಟೇ ಖುಷಿ ಮೆಮೊರಿ. ಹಾಂ
तीन दिवसांनी आम्ही नवीन घर जाणार.
ಹ್ಞೂ ನೀವು ಅಲ್ಲೇ ಹೋಗಮ್ಮಂತೀರಲ್ಲಪ್ಪು?
म्हणून जायचं का तिकडं?
ಇಲ್ಲೇ ಇರಮ್ಮ, ಅಲ್ಲೇ ಹೋಗೋಣ ಮತ್ತೆ ಹೇಳು.
तिथं.
ಅಲ್ಲೇ ಹೋಗೋಣ? ಹಾಂ ಸರಿ.
हां.
ಬಟಾಟೆ ಮಾಡಿ ನೋಡ್ರಿ ಫ್ರೆಂಡ್ಸ. ಬಟಾಟೆ ಕುದಿಸಿ ಉಳ್ಳಾಗಡ್ಡಿ, ಟಮಾಟಿ, ಮಸಾಲೆ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕೀನಿ ರೀ. ಹಾಕಿ ಈ ಥರ ಸುಕ್ಕ ಬಟಾಟೆ ಥರ ಮಾಡೀನಿ ರೀ. ಇದು ಮಸ್ತ್ ರುಚಿ ಆಗತ್ತೆ ರೀ ಫ್ರೆಂಡ್ಸ. ಹೈ ಟೇಸ್ಟ್ ಅಂತಾರಲ್ಲ ಆ ಥರ ಕೊಡುತ್ತೆ. ಇದಕ್ಕೆ ಬೇಕಾರ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ತುಪ್ಪ, ಒಟ್ಟಾಣೆ ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗತ್ತೆ ರೀ ಇದು. ಏನೂ ಸಜ್ಜಿಲ್ಲ, ಹಂಗಾಗಿ ಏನೂ ಹಾಕಕ್ಕೆ ಹೋಗಿಲ್ಲ. ಹಿಂಗೆ ನೋಡಿರಿ, ಹಾಗೆ ಚಪಾತಿ ಮಾಡೀನಿ. ಹಿಟ್ಟು ನಾದಿದ್ದು ಕಡೆಗೆ ಮಾಡೀನಿ ರೀ, ನಡೀತದ.
हे बघ, होय.
ಸೊ ಈಗ ಚಪಾತಿ ಪಲ್ಯ ಆಯಿತು.
पिल्ल्याचं I card
ಮವ್ವ ಪಲ್ಯ ಎಲ್ಲ ಕಲಸ್ ಮಾಡ್ಕೊಂಬಾ ಸ್ನೇಹ.
कुठलं गेली?
ಮತ್ತೆ ಸುಕ್ಕ ಬಟಾಟಿ, ಮಸಾಲ ಬಟಾಟಿ.
ते आवडतंय की.
ಆಕಿ ಬಟಾಟಿ ಬೆಂಡೆಕಾಯಿ ಮಸ್ತ್ ಇಷ್ಟ ಅದ ಆಕಿಗೆ. ಎರಡು ಚಪಾತಿ ಕಟ್ತೀನಿ ರೀ. ಚಪಾತಿ ಭಾಳ ಮೆತ್ತಗಾಗ್ಯಾವ, ಸ್ವಲ್ಪ ಟೈಮ್ ತೊಗೊಂಡು ನಾದ್ಬೇಕು ನೋಡ್ರಿ.
मम्मा ते बांधू नको. सकरी आणि तूप आणि
ಅವನಿಗೆ ಬಿಸಿ ಬಿಸಿ ಚಪಾತಿ ಬಿಸಿ ಬಿಸಿ ಅದಾವ್ರಿ.
ते बांधून का सकरी आणि तूप आणि सकरी तूप आणि चपाती लावून लागली आहे.
ಅವನಿಗೆ ತುಪ್ಪ ಸಕ್ರೆ ಬೇಕಂತ ಪಿಲ್ಯಾಗ ಅವನಿಗೆ ಕೊಟ್ಬಿಡ್ತೀನಿ. ನಾಷ್ಟ ಮಾಡ್ಯಾನ ಆಗಳೇ.
तुला काय मिळालं?
ಬಿಸಿ ಇರತ್ತನ ಕೊಟ್ರೆ ಅದು ಒಂಥರ ಟೇಸ್ಟ್ ರೀ ಹುಡುಗರಿಗೆ, ಅವನಿಗೆ ಇಷ್ಟ ಆಗ್ತದ್ರಿ.
उद्या डबाला काय पण देत नाही जात.
ಅವ ಒಂಥರ ಹಳೆ ಕಾಲದ ಮನುಷ್ಯ ಇದ್ದಂಗೆ ನಮ್ಮ ಪಿಲ್ಲೆ. ಏನು ನಮ್ಮವ್ವ ನೀನು ತಿಂತಿ ಏನು ಒಂದು ಚಪಾತಿ ತುಪ್ಪ?
हम्म बघ.
ಎಷ್ಟು ಸವಳದಾಳ್ರಿ ಸ್ನೇಹ. ಈ ನನ್ನ ಮಗ ತಿಂಡಿ ಪೋತದನ್ರಿ ಪಿಲ್ಲು. ನೀರು ತುಂಬ್ಕೊಂಡು ಏನು ಸ್ನೇಹ?
हम्म तिंडी पोट म्हणजे काय?
ತಿಂಡಿ ಪೋತಂದ್ರೆ ಏನಂತ ಕೇಳ್ತಾನ್ರಿ ಅವ. ಪಿಲ್ಲ ರೋಲ್ ಕರು ಕಾ ಅಸತ್ ಖಾತೋ
रोल नो रोल नको म्हण मम्मी, असंच खाते म्हणा. ए मम्मी, रोल अगं.
ಅಸತ್. ಹ್ಮ್ ಮಕ್ಕಳಿಗೆ ಯಜಮಾನ್ರಿಗೆ ಒಟ್ಟಿಗೆ ಆಧಾರ ಮಾಡಿ ನಂದು ಓದೋದ್ ಕೆಲಸ ಮಾಡ್ಕೋತೀನಿ ರೀ.
नाही, मी हात पण नाही धरले बघ. चिकन मजा आता.
ಈ ಸದ್ಯಕ್ಕೆ ನೋಡ್ರಿ ಅವನಿಗೆ ರೋಲ್ ಮಾಡ್ಕೊಡ್ತೀನಿ.
तांदूळ घेतली नाही.
ಆಕೆಗೆ ಇಷ್ಟು ತಲೆ ಬಾಚ್ಬೇಕ್ರಿ ಸ್ನೇಹಾಗ.
ती कुठे आहे?
ಕುರ್ಚಿ ಐತ್ಲ
बाडी दिली.
ಯಾಕ
एवढं लहान खुर्चीवर बसले मग, एवढं लहान खुर्चीवर.
ಓದಿ ಎಣ್ಣೆ ನೋಡ್ರಿ, ಕಲ್ಲೆಸಾಗಿತ್ತು, ಇಲ್ಲೇ ತರ್ಸೀನಿ. ಚೋಟ ಹೊಲ ಹತ್ತು ರೂಪಾಯ್ದು.
दहा रुपये, दहा रुपये.
ಹ್ಞೂ ನಂದೆಲ್ಲ ಪ್ಲಾಸ್ಟಿಕ್ ಸಾಮಾನು ಕೊಟ್ಟು ಇಪ್ಪತ್ತು ರೂಪಾಯಿ ಒಂದು ಲಕ್ಷ್ಮಿ. ಅವು ಮನ್ಯಾಗಿಂದ ಅಂಥವು ಇಂಥವು ಇದ್ವಲ್ಲ, ಹಾಂ ಕೊಬ್ಬರಿ ಎಣ್ಣೆವು, ಎದುರುವರ ಡಬ್ಬಿ, ಅದು ಬಾಂಡೆ ಬುಟ್ಟಿ ಐತ್ಲ ಕೊಟ್ಟ. ತರಾಗ ಹೆಂಗಿತ್ತು, ಹೆಂಗಾಗಿತ್ತು ನೋಡಿ ಇಲ್ಲ, ಬಿಸ್ಲಿಗ್ರಿ ಕೆಂಪಗ ಇತ್ತು ಟಮಾಟಿ ಕಲರ್ ಬಾಂಡೆ ಐತಿ ಕಿಡ ಬುಟ್. ಏ ಪಿಲ್ಯ, ಅದು ಯಾಕೆ ಬೂಟು ಉಲ್ಟಾ ಹೋಗೋದು ಹೋಗಿದ್ಯಪ್ಪ?
हा मग चप्पल उलटा असल्यावर काय होत आहे?
ಹ್ಞೂ ಸೀದಗಲ್ ಉಲ್ಟಾ ಬೀಳ್ಬಾರ್ದು ಚಪ್ಪಲ್, ಸೀದಾಕಲ್ಲ. ಈ ತಲೆ ಬಾಚಿ ಸಾಲಿ ಕಾಸಿದ್ನಂದ್ರಿ ಓದದ್ ಮತ್ತು ನೀವ ಅಂತ ಮಾಡ್ಕೋತ ಕುಂದ್ರಕ್ ಬರ್ತೈತೆ. ಹೌದವ್ವ ತಾಂಗಿತ? ಈ ವಿಡಿಯೋ ಹೆಂಗೆ ಅನ್ಸಿತ್ರಿ ನೋಡಿದ್ರಲ್ಲ, ಹೆಂಗಾಗುತ್ತೋ ಎಷ್ಟಾಗುತ್ತೋ ಸಾಧ್ಯ ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿ ಇಟ್ಕೊಳಕತ್ತೀನಿ ರೀ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ ಶೇರ ಕಮೆಂಟ್ ಮಾಡಿರಿ. ಇಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಂಥ ಪ್ರತಿಯೊಬ್ರಿಗೂ ಕೂಡ ಧನ್ಯವಾದಗಳು ರೀ.
हम्म.
ನೀನಾರ ಇಕ್ ಬಿಡ್ಸ್ಕೊಳಲ್ಲ, ಭಾಳ ಮಾರಿ ಕೂಸ್ತಾಳೆ ಈಕಿ ತಲೆ ಬಚ್ಚ. ನಮ್ಮ ತಂಗಿ ಹೋಗ್ಬೇಕು ಹಂಗ ಇದ್ಲಿ ಈಗ ಆಕಿ ಆಕಿಂದೇ ಕುಲ್ದೇಕ್ ಅದಾಳಿಕಿ ಅವ್ರ ಅಂಟಿ ಹಂಗೆ. ನಮ್ಮ ರತ್ನಾನು ಯಾರ ಕಡೆ ನಿಕ್ಕಿಸ್ಕೊಂತಿದ್ಲು ನೋಡಿ ತಲೆ ಈಕಿ, ತಾನ ಬಾಚ್ಕೋಬೇಕನ್ನಕಿ. ಯಾರ ಬಾಚಿದ್ರು ಸಿಟ್ಟಿಗೆ ಎದ್ದು ಬಿಚ್ಚ ಒಗದು ಬಿಡಾಕಿ ಬಹು ಬಿವೆಲ್ಲ. ಆಕಿನೂ ಹಂಗೆ ಮಾಡ್ತಾ. ಹಾಂ ಗಾಳಿಯನು ಜಮ ಇಲ್ಲಾಳಿ ಇದ ಗಾಳಿ ಬ್ಯಾಸ್ಗ್ಯಾಗ ಬರಲ್ಲ, ಹೌದಿಲ್ಲ? ಓಕೆ ರೀ, ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀವಿ. ಇನ್ನು ಕೆಲಸ ಐತಿ, ಹಾಸಿಗೆ ಅದೆಲ್ಲ ಹಿಂಡಿ ಹಾಕಬೇಕು.
ಇದಿಷ್ಟೇ ವಿಡಿಯೋ ಮುಗೀತ್ರಿ, ಮತ್ತೆ ನೆಕ್ಸ್ಟ್ ವಿಡಿಯೋ ಚಲೋ ಆಗುತ್ತಾ ನೋಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಆರಾಮದಿರ ಅಂತ ಅನ್ಕೋತೀನಿ ಎಲ್ಲರೂ.
ಏ ಬೇಡ ಅಯ್ಯವ್ವ, ಏ
ನಾವು ಕೂಡ ಆರಾಮದೀವಿ ರೀ. ಓನರ್ ಅಂಟಿ ಮನೆಯಿಂದ ವಿಡಿಯೋ ಶುರು ಮಾಡಿದೇವ್ರಿ ಇವತ್ತು. ಸೊ ಬರ್ರಿ, ವಿಡಿಯೋ ಹೆಂಗೆ ಹೋಗ್ತದ ಅಂತೇಳಿ ನೋಡಮ್ಮ.
ದೇವ್ರ ಕಡೆ ಮಾಡು, ನನ್ನ ಕಡೆ ಬೇಡ.
ದೇವ್ರು ಭೀ ನೋಡ್ರಿ, ಅಂಟಿ ಪೂಜೆ ಮಾಡ್ಯಾರ. परत अभी मिस करता म्हणूनच घ्यायला लागलं.
आंटी आंटी किचन साफ करायला.
मग ते काय सगळं करते की हो.
ಓನರ್ ಅಂಟಿಯರ್ ಮನ್ಯಾಗ ವಿಡಿಯೋ ಮಾಡತ್ತೀವಿ ರೀ. ನಮಗಂತೂ ಬಿಟ್ಟು ಹೋಗೋಕೆ ಹಳಳ ಆಕತ್ತದ. ಈ ಪಿಲ್ಯ ನೋಡ್ರಿ ಪೌಡ್ರ್ ಹ್ಯಾಂಗೆ ಬುಳುಸ್ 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 ಮಾಡ್ಕೊಂಡಾನ, ಕನ್ನೋಡಿಲ್ಲ ಏನಿಲ್ಲ.
ನಿದ್ದಿಲ್ಲ ಇಲ್ಲಿ.
ಹ್ಞೂ ಸೊ ಓನರ್ ಅಂಟಿ ಅವರ ಮಗಳು ರೀ ಪೂಜಾ ಮೇಡಮ್ ಅವರು ಗಂಡ ಮನೆಗೆ ಹೊಂಟಾರ. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಕೆಳಗಡೆ ಬಂದಿದ್ದೀವಿ ನೋಡ್ರಿ. ಈ ಪೂಜಾ ಮೇಡಮ್ ಹ್ಯಾಂಗೆ ಹೊಂಟಾರ ನಮಗೂ ಅದೇ ಫೀಲ್ ಆಕತ್ತದ್ರಿ ಆಂಟಿ.
ಹಾ ಮಗ
ತವ್ರ ಮನೆಯಿಂದ ಗಂಡ ಮನೆಗೆ ಹೋಗಾಕತ್ನ್ಯಾಗ ಹೆಂಗಾತದ ನಮ್ಗೆ ಈಗ ನಿಮ್ಮ ಮನೆ ಬಿಟ್ಟು ಹೋಗಾಗ ಹಂಗೆ ಅನ್ಸಕತ್ತದ.
ನೀವು ಹೋಗ್ಬರ್ರಿ ತವ್ರ ಮನೆಗೆ.
ಓರಿ ಇಲ್ರಿ, ಮತ್ತೆ ಈಗ ನಾವು ನಮ್ಮ ಮನೆಗೆ ಹೊಂಟಿದೇವಲ್ಲ ಬಿಟ್ಟು ರವಿವಾರ, ಅದೇ ಅನ್ನತ್ತಿದ್ ನಿಮ್ಮ ಮನೆ ಬಿಟ್ಟು ಹೋಗಿ ಕಳಾಕತ್ತದ ನಮಗೆ.
ನೀವು ಹ್ಞೂ ಹ್ಞೂ ಹ್ಞೂ
ह्यांचं वास्तुशांती झाले परवा, जाणार आहेत त्यांनी आता.
ಹಾಂ
आता जाणारच आहे.
हा, म्हणून ते घर सोडून जाऊ वाटणं गेले असं म्हणतात.
ಹಾಂ ಹಾಂ
मग लावा बांधला.
ಮತ್ತೆ ಸಿಗೋಣ. ಸ್ವಲ್ಪ ಕೈಯ ನೀರು ಎತ್ಕೋತೇನ
ಹಸಿ ಮಾಡಿ ಹಚ್ಚಿಲ್ಲ, ಹಂಗೆ ಹಚ್ಚಿಲ್ರಿ. ಹಸಿ ಮಾಡ್ ಅಲ್ಲೇ ನೀರಿಲ್ಲ ಇದ್ರ ಹಿಂಗ್ ಜರ ಹಿಂಗ್ ಮಾಡು, ಹಿಂಗ್ ಮಾಡು.
ಅಲ್ಲ, ಯಾರು ಬಿಚ್ಚಿಡ್ರಿ ಅದು.
ಹ್ಮ್.
ಮತ್ತೇನ್ ಹಚ್ಚೋದ್ರಿ? ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ ಹಚ್ಚಿನ್ರಿ.
झालं का?
किती मोठं देवर आहे तरी पण जागा नाहीये. ओके, किती ताट काढ. काढते ताट.
ಅದನ್ನೇ ಬೇಕಾಗ್ತದೆ.
ಚಾಲೂ ಅದಲ್ರಿ, ಮ್ಯಾಗ ಹೊಂಟತ್ರಿ ಪೂರ.
ಹ್ಮ್.
ಯಾವಾಗ ಇವ ನಂದು ಆಫೇ ಆಗಿರ್ತದ, ಗೊತ್ತೇ ಆಗಿರಲ್ರಿ. ಹಾ, ಆಯ್ತು.
ನೋಡ್ರಿ. ಅದು ಬುತ್ತಿ ಡಬ್ಬಿ ಎಲ್ಲನೂ ಕೂಡ ಪೂಜೆ ಮಾಡಿದ್ವಿ ನಾನು ಮತ್ತು ಲಕ್ಷ್ಮಿ. ಓನರ್ ಅಂಟೇರ್ ನಮ್ಮನ್ನು ಮಕ್ಕಳ ಥರನೇ ಟ್ರೀಟ್ ಮಾಡ್ತಾರೆ ಫ್ರೆಂಡ್ಸ. ಹಾಗೆಲ್ಲ ಸ್ವಭಾವ ಅದು ಭಾಳ ಚಲೋ ಐತೆ ನೋಡ್ರಿ. ಅವರು ಅತ್ತೆಯರ ಜೊತೆಗೆ ಅದೇ ಮಾತಾಡ್ಕೊಂಡು ಕೂತಿದ್ದೆ ನಾನು. ನಮ್ಗೆ ನಿಮ್ಮ ಮನೆ ಬಿಟ್ಟು ಹೋಗೋಕೆ ಒಲ್ಲೆ ಅನ್ಸತ್ತದ್ರಿ, ಜೀವ ಹಾಳಾಗ್ತದ್ರಿ ಅಂತೇಳಿ. ಬಟ್ ಏನೇ ಇರ್ಲಕ್ರಿ ಫ್ರೆಂಡ್ಸ, ಎಲ್ಲಿ ಹೋದಲ್ಲಿ ಒಳ್ಳೆಯವರು ಅನ್ಸೋದು ಒಂದೇ ಮುಖ್ಯ ಇರ್ತೈತೆ ನೋಡ್ರಿ. ಅವರು ಅಷ್ಟೇ ಚಲೋ ಇದ್ದರು, ನಾವು ಕೂಡ ಅಷ್ಟೇ. ಬಟ್ ನೀರಿನ ಸ್ವಲ್ಪ ಹುಡ್ಗೋದು ಮಾಡೋದು ಹೈರಾಣ ಇತ್ತು, ಮನೆ ಸೋರ್ತದ. ಅದನ್ನು ಬಿಟ್ಟರೆ ನಮ್ಗೆ ಮತ್ತೆ ಅಲ್ಲಿ ಏನೂ ಜಾಸ್ತಿ ಟೆನ್ಷನ್ ಅದು ಏನೂ ಇರಲಿಲ್ಲ. ಮನೆಯವ್ರು ಹಂಗನೇ ನಮ್ಗೆ ಹಚ್ಕೊಂಡಿದ್ರು ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಇವಾಗ ನೋಡಿರಿ ಮತ್ತು ಎಳ್ಳು ನೋಡಿರಿ ಫ್ರೆಂಡ್ಸ್, ಇವು ಅಳ್ಳ ಎಳ್ಳ ಅಂತ ಕರಿತೀವಿ. ಪಂಚಮಿ ಟೈಮಿಂದು
ಪಂಚಮಿ ಎಲ್ಲ ಆಗಿತ್ತು. ಅದಾದ್ಮ್ಯಾಗ ಮತ್ತು ಪೂಜೆ ಮೇಡಮ್ ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬಂದಂಥ ಟೈಮ್ದೊಳಗೆ ತೊಗೊಂಡು ಬಂದಿದ್ರು ನೋಡ್ರಿ. ನಮ್ಮ ಕಡೆಗೆ ಎಂಗೇಜ್ಮೆಂಟ್ ಆಗಿತ್ತಂದ್ರೆ ಉಂಡಿ ಸೀರೆ ಅಂತ ತರ್ತಾರೆ ಪಂಚಮಿ ಟೈಮ್ದಾಗ. ಸೊ ಇಲ್ಲಿ ಮದುವೆ ಆದ್ರೂ ಕೂಡ ತರ್ತಾರಂತ. ಎಲ್ಲೇ ಹೋದರೂ ಒಂದೊಂದು ಪದ್ಧತಿ ಆಚರಣೆ ಇರ್ತಾವೆ ನೋಡ್ರಿ ಫ್ರೆಂಡ್ಸ. ಕರ್ಜಿಕಾಯಿ, ಬೇಸನ್ ಲಾಡು ಮತ್ತು ಹಳ್ಳ ಮತ್ತು ಬ್ಲೌಸ್ ಪೀಸ ಎಲ್ಲನೂ ಕೂಡ ಕೊಟ್ಟು ಕಳ್ಸಿದ್ರು ಅವರು. ಸೊ ಬುತ್ತಿ ಪೂಜೆ ಮಾಡಿ ಬುತ್ತಿ ಬಿಚ್ಚಿ ಸೊ ದೇವ್ರ ಮುಂದೆ ಇಡತ್ತಾರ ಓನರ್ ಆಂಟಿ. ನಂಗೆ ಕೂಡ ಇದ್ದವ್ರಿಗೆ ಕೆಲಸ ಹಂಗೆ ಅಡ್ಡೆ ಮಾಡು.
ಅಡ್ ಮಾಡ್ಲೆ ಕಡ ಮಾಡ್ಲಿ.
ಹಾಂ
कुठे
ಹಾಂ ಓ
ಚಾಲು ಆಗ್ ಇದು ಬಂದ್ ಮಾಡಿ ಏನು ಚಾಲು ಅದಕ್ಕೆ?
ಚಲ್ ಒನ್ ಟು ತ್ರೀ ಫೋರ್ ಚಲೋ ಅದಲ್ಲ ಹಾಂ ಹಾಂ
ಹಾಂ, ಚಾಲು ಅದ. ಆಮೇಲೆ ನೀ ಕಟ್ ಮಾಡಿ ಹಾಕೋತಿ.
ಯವ್ವ, हा माझं घालायचं आहे. ते चिरमुरे घालायचं, चिरमुरे घालते ना त्याच्यात.
राहू दे घाला चालतंय.
हो, ते घाला.
ಹಾಂ
लाडू लाडू करंजी हे का नी बा तर साखर तर द्यायची नाही तर चहा तर करते जरा. साखर खा की
ನಾನು खाता तिला करा
जरा. चहाला ठेवू दे का?
ಬ್ಯಾಡ್ರಿ, ಬಲ್ಕಿ ಚಾಲು ನಾ ಮಾಡ್ಬೇಕ್ರಿ ಈಗ ಊಟ ರೀ.
हा, ನಿಂದು ಊಟ ಆಯ್ತು? ಚಹಾ ಕುಡಿ ಜರ.
ಮಾಡ್ರಿ ವೈನಿ, ನಂಗೆ ಚಟಾಗಿದೆ. ऐकले सांगितल्यावर परत हे होते.
कमळाचं रोप पाहिजे का? पन्नास रुपये.
ಈ ಕಡೆ ಹಿಂಗೆ ಇದು ಮಾಡ್ತಾರ್ರಿ ಪಂಚಮಿ ದಿನ.
ಹಾ ಹಾ, ಆ ಕಡೆ.
ಈ ಕಡೆ.
ನಮ್ಮ ಕಡೆ ಉಂಡಿ ಸೀರೆ ಕೊಡ್ತಾರಲ್ಲ ಲಕ್ಷ್ಮಿ.
ಹಾ, ಆಷಾಢ ದಂಡಿ ಅಂತ ಮಾಡ್ತಾರ ನಮ್ಮ ಕಡೆ.
ಹಾಂ, ಶರ್ದಂಡೇನು ನಮ್ಮ ಕಡೆ ಉಂಡಿ ಸೀರೆ ಆರತಿ ಸೀರೆ ಎರಡು ಬರ್ತಾವೆ.
ಹಾ. ಹೌದಾ?
ದೀಪಾವಳಿಯಾಗ ಆರತಿ ಸೀರೆ.
ಹಾ, ಮತ್ ಸಂಕ್ರಾಂತಿಗೂ ಕೊಡ್ತಾರೆ ಈ ಕಡೆ ಏನತ್ತಿ.
ಇಲ್ಲಿ ತಿಳ್ಕೊಳ್ದ.
ಹಾ, ಈ ಕಡೆ ಎಲ್ಲ ರೀ. ನಮ್ ಕಡೆ ಅಷ್ಟು ಜಾಸ್ತಿ ಇಲ್ರಿ ಇದು.
झालं की.
ಹ್ಞೂ ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ದಾದಾ ವಿಪಿನ್ ದಾದವ್ರು ನೋಡ್ರಿ, ಅವ್ರ ತಂಗಿ ಯಜಮಾನ್ರಿಗೆ ಆಯಾರಿ ಮಾಡಾಕತ್ತಿದಾರೆ ನೋಡ್ರಿ. ಅಂದ್ರೆ ಮದುವೆ ಆದ್ಮ್ಯಾಗ ಫಸ್ಟ್ ಟೈಮ್ ನೋಡ್ರಿ ಇದು ಏನಂತ್ರಿ ಪಂಚಮಿ ಹಬ್ಬ ಬಂದಿತ್ತು ನೋಡ್ರಿ. ಅದಕ್ಕಂತೇಳಿ ಮತ್ತು ಅವರಿಗೆ ತುಂಬ ಆಯಾರಿನ ತಂದು ಮಾಡಾತಿದ್ದಾರೆ ನೋಡ್ರಿ ಓನರ್ ಅಂಟಿಯವರು. ಅದೆಲ್ಲ ಭಾಳ ಅಂದ್ರೆ ಭಾಳ ಗಲಿಬಿಲಿ ಇದ್ರು ನೋಡ್ರಿ ಫ್ರೆಂಡ್ಸ. ಪೂಜೆ ಮಾಡೋರು ಯಜಮಾನ್ರು ಕೂಡ ಇಬ್ಬರಿಗಿನಿ ಜೋಡಿ ಹೇಳಿ ಮಾಡಿಸಿದಂಗೆ ಅಂತ ಹೇಳ್ತಾರೆ ನೋಡ್ರಿ ಆ ಥರ. ವಿಪಿನ್ ದಾದಾ ಮತ್ತು ವೈನಿಯರು ಕೂಡ ಅಷ್ಟೇ ರೀ, ಕ್ಯೂಟಾಗಿದ್ದಾರೆ ಇಬ್ಬರೂ. ಅಂದ್ರೆ ಎಷ್ಟು ದೊಡ್ಡವರು ಮದುವೆ ಆಗ್ಯಾರ ಅನ್ನಂಗೆ ಅನ್ಸೋದನ್ನೆಲ್ಲ ಒಬ್ರಿಗೊಬ್ರು ಹುಡುಗಾಟ ಮಾಡ್ಕೊಂಡು ನಕ್ಕೊಂತು ಚಂದ ಇರ್ತಾರೆ ನೋಡ್ರಿ ಫ್ರೆಂಡ್ಸ. ಸೀರೆ ಚೆನ್ನಾಗೈತೆ ನೋಡ್ರಿ, ಮಸ್ತ್ ಅದ. ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಓನರ್ ಅಂಕಲು ಕೂಡ ಅಷ್ಟೇ ರೀ, ಭಾಳ ಹುಡುಗಾಟಿಕೆ ಸ್ವಭಾವದವ್ರು ನೋಡ್ರಿ ಫ್ರೆಂಡ್ಸ. ನಕ್ಕೋತ ಮಾತಾಡ್ತಿದ್ರು ಯಾವಾಗೂ. ನಾವು ಎರಡೂವರೆ ವರ್ಷ ಮೇಲೇ ಇದ್ವಿ ನೋಡ್ರಿ. ಆಲ್ರೆಡಿ ಹತ್ತತ್ರ ಸಮೀಪ ಮೂರು ವರ್ಷ ಆಗಕ್ಕೆ ಬಂದಿತ್ತು ನಾವು ಅಲ್ಲಿ ಇರೋಕೆ ಬಾಡ್ಗೆ ಇದ್ದು. ಬಟ್ ಯಾವಾಗಲೂ ನಕ್ಕೋತ ಮಾತಾಡೋರು. ಬಟ್ ಅವ್ರು ಮಲ್ಕೊಂಡ ಟೈಮ್ದಾಗ ಹುಡುಗರು ಸ್ವಲ್ಪ ಗಲಾಟೆ ಮಾಡಿದ್ರೆ ಅಷ್ಟೇ ಸ್ವಲ್ಪ ಇದು ಹುಡುಗರಿಗೆ ಬೈಯೋರು, ಅದು ಬಿಟ್ರೆ ಏನಿಲ್ಲ.
काय झालं? टायर काढायला लागले.
ಮದುವೆ ಆಗೋವರೆಗೂ ಹೆಣ್ಮಕ್ಳು ಎಷ್ಟು ದಿನ ಮನೆಗಿದ್ರು ಏನು ಅನ್ಸಂಗಿಲ್ಲ ರೀ. ಬಟ್ ಮದುವೆ ಆಯ್ತು ಅಂತ ತಿಳ್ಕೊರಿ, ನಾಲ್ಕು ದಿನ ಇರೋದೇ ಹೆಚ್ಚು ನೋಡ್ರಿ. ಯಾಕಂದ್ರೆ ಈಗ ಯಾರೂ ಹೆಚ್ಚು ತವ್ರ ಮನೆ ಬಿಟ್ಟು ಬಿಡೋದಿಲ್ಲ ಫ್ರೆಂಡ್ಸ. ಮದುವೆಕಿನ್ನ ಮುಂಚೆಕ ಲೈಫ್ ಏನಿರುತ್ತೆ ನೋಡ್ರಿ, ಅದಾದ್ಮ್ಯಾಗ ಎಲ್ಲ ರೀತಿಯಿಂದನೂ ಟರ್ನಿಂಗ್ ಪಾಯಿಂಟ್ ತೊಗೊತದ. ಕೆಲವ್ರು ತುಂಬಾ ಮದುವೆಕಿನ್ನ ಮುಂಚೆಕ ಹ್ಯಾಪಿ ಲೈಫನ್ನು ಲೀಡ್ ಮಾಡ್ತಾರೆ, ಆದರ್ಶ ದಂಪತಿಯಾಗಿ ಬಾಳ್ತಾರೆ. ಇನ್ನು ಕೆಲವರು ಕಷ್ಟ ಸುಖ ನೋವು ನಲಿವು ಅದ್ರ ಜೊತೆಗೆ ಏರಿಳಿತಗಳು ಸಾಕಷ್ಟು ಬಂದು ಹೋಗ್ತಾವೆ. ಸೊ ಯಾರು ಏನೇ ಕಷ್ಟ ಕೊಟ್ಟರು ಗಂಡ ಅನ್ನೋ ಒಬ್ಬ ನಮ್ಮ ಜೊತೆಗೆ ಇದ್ರಪ್ಪ ಅಂತಂದ್ರೆ ನೂರು ಜನ ಕಷ್ಟ ಕೊಟ್ರು ಅದನ್ನು ಸಹಿಸ್ಕೊಳಕ್ಕೆ ಒಂದು ಆನೆ ಬಲ ಅಂದ್ರೆ ಗಂಡನೇ ನೋಡ್ರಿ ಫ್ರೆಂಡ್ಸ. ಎಲ್ಲರ ಜೀವನ ಮದುವೆ ಆದ ನಂತರದ ಜೀವನ ಸುಖವಾಗಿ ಇರಲಿ, ಎಲ್ಲರಿಗೂ ಒಳ್ಳೆ ಲೈಫ್ ಸಿಗಲಿ. ನಮ್ಮ ಓನರ್ ಆಂಟಿ ಮಗಳಿಗೆ ಮತ್ತು ನಮ್ಮ ಓನರ್ ಆಂಟಿ ಮಗನಿಗೂ ಕೂಡ ಒಳ್ಳೇದಾಗಲಿ ಅಂತ ನೀವು ಕೂಡ ಹಾರೈಸಿ. ಅವರು ಊರಿಗೆ ಹೊರಟ್ರು ನೋಡ್ರಿ. ಇದ್ರ ಜೊತೆಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾದೊಂದಿಗೆ.